ಹಲೋ ಫ್ರೆಂಡ್ಸ್, ನಾವಿವತ್ತು ಒಂಬತ್ತನೇ ತರಗತಿಯ ಗಣಿತ ಪಠ್ಯಪುಸ್ತಕದಲ್ಲಿನ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳು ಅನ್ನುವಂತ ಪಾಠದ ಅಭ್ಯಾಸ ಹತ್ತು ಪಾಯಿಂಟ್ ಒಂದರ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಈಗಾಗಲೇ ಆ ಈ ಪಾಠದ ಮೇಲಿನ ಆರು ಲೆಕ್ಕಗಳನ್ನ ಬಿಡಿಸಿದ್ದೇವೆ. ಆ ವಿಡಿಯೋಗಳನ್ನು ಕೂಡ ನೀವು ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ವೀಕ್ಷಣೆ ಮಾಡಬಹುದು. ಹೌದಾ? ಇವತ್ತಿನ ಈ ಲೆಕ್ಕವನ್ನ ಬಿಡಿಸೋಣ ಬನ್ನಿ. ಕೆಳಗಿನ ರೇಖಾತ್ಮಕ ಸಮೀಕರಣಗಳನ್ನು A X plus B Y plus C is equal to zero ರೂಪದಲ್ಲಿ ಬರೆದು ಪ್ರತಿಯೊಂದು ಸಂದರ್ಭದಲ್ಲಿ ಎ, ಬಿ ಮತ್ತು ಸಿ ಗಳ ಬೆಲೆಗಳನ್ನ ಬರೆಯಿರಿ ಅಂತೇಳಿ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ನೋಡಿ, ಇಲ್ಲಿ ಎರಡು ಸಮೀಕರಣಗಳನ್ನ ಕೊಟ್ಟಿದ್ದಾರೆ. ಹೌದಾ? ಇವುಗಳನ್ನ ಯಾವ ರೂಪದಲ್ಲಿ ಬರ್ಕೋಬೇಕು ನಾವು? ಈ ರೂಪದಲ್ಲಿ. ಹೌದಾ? A X plus B Y plus C equal to zero ಈ ರೂಪದಲ್ಲಿ ಇದನ್ನು ಬರ್ಕೊಂಡು ಇದರಲ್ಲಿ ನಾ ಏನು ಕಂಡುಹಿಡಬೇಕಾಗಿದೆ? ಎ ಬೆಲೆ ಎಷ್ಟು, ಬಿ ಬೆಲೆ ಎಷ್ಟು, ಸಿ ಬೆಲೆ ಎಷ್ಟು ಅನ್ನೋದನ್ನ ಕಂಡುಹಿಡಬೇಕಾಗಿದೆ. ಹಾಗಾದ್ರೆ ಈಗ ಇವತ್ತು ನಾವೇನ್ ಮಾಡೋಣ? ಈ ಒಂದು ಏಳನೇ ಲೆಕ್ಕವನ್ನ ಬಿಡಿಸೋಣ. ಈಗಾಗಲೇ ಉಳಿದಂತ ಆರು ಲೆಕ್ಕಗಳನ್ನ ಹಿಂದಿನ ಆ, ವಿಡಿಯೋಗಳಲ್ಲಿ ನಾವು ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಆ ವಿಡಿಯೋಗಳನ್ನು ಕೂಡ ನೀವು ವೀಕ್ಷಣೆ ಮಾಡಬಹುದು. ಈಗ ನೋಡಿ, y ಮೈನಸ್ ಎರಡು ಈಕ್ವಲ್ ಟು ಜೀರೋ ಅಂತೇಳಿ ಕೊಟ್ಟಿದ್ದಾರೆ. ಇಲ್ಲ, ಏನ್ ಮಾಡ್ಕೋಬೇಕು? ಈ ಸಮೀಕರಣವನ್ನ ಬರೆದುಕೊಳ್ಳಬೇಕು. A X plus B Y plus C equal to ಸೊನ್ನೆ. ಹಾಗಾದ್ರೆ ಆ ಸಮೀಕರಣದ ರೂಪ ಈ ಈ ರೀತಿ ಇದ್ದಾಗ ಇಲ್ಲಿ ನೋಡಿ, ವೈ ವೈ ಇದೆ, ಇದೇನಾಯ್ತು? ಸಿ ಆಯ್ತು. ಹಾಗಾದ್ರೆ ಇಲ್ಲಿ ಏನಿಲ್ಲ? ಎಕ್ಸ್ ಇಲ್ಲ. ಎಕ್ಸ್ ಇಲ್ಲ ಅಂದ್ರೆ ಏನಿಲ್ಲ? ಎ ಅನ್ನುವಂಥದ್ದು ಇಲ್ಲ. ಹಾಗಾದ್ರೆ ಆ ಎಕ್ಸ್ ಇಲ್ಲಿ ಇಲ್ಲ ಅಂದ್ರೆ ಎ ಏನಾಗ್ತಾ ಇದೆ ಅಂದ್ರೆ ಎ ಈಕ್ವಲ್ ಟು ಸೊನ್ನೆ. ಎ ಈಕ್ವಲ್ ಟು ಏನಾಗ್ತಾ ಇದೆ? ಸೊನ್ನೆ ಆಗ್ತಾ ಇದೆ. ಈಗ ನೋಡಿ, ಬಿ. ಹೌದಾ? ಹಾಗಾದ್ರೆ ಬಿ ವೈ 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 ಇದೆ. ಹಾಗಾದ್ರೆ ವೈ ಬಾಜುಕ್ ಏನೂ ಇಲ್ಲ ಅಂದ್ರೆ ಏನ್ ಇರ್ತಾ ಇದೆ ಅಂದ್ರೆ ಒಂದ್ ಇರ್ತಾ ಇದೆ. ಹೌದಾ? ಯಾವುದೇ ಒಂದು ಚರಾಕ್ಷರದ ಹಿಂದೆ ಆ ಯಾವುದೇ ಸಂಖ್ಯೆ ಇಲ್ಲ ಅಂದ್ರೆ ಅಲ್ಲಿ ಏನಿರ್ತಾ ಇದೆ? ಒಂದ್ ಇರ್ತಾ ಇದೆ. ಹಾಗಾದ್ರೆ ಬಿ ಈಕ್ವಲ್ ಟು ಎಷ್ಟಾಯ್ತು? ಒಂದು. ಬಿ ಈಕ್ವಲ್ ಟು ಒಂದು. ಈಗ ಸಿ. ಹೌದಾ? ಸಿ ಈಕ್ವಲ್ ಟು ಎರಡು. ನೋಡಿ, ಹಿಂದೆ ಮೈನಸ್ ಚಿಹ್ನೆ ಇದೆ, ಹಾಗಾಗಿ ಮೈನಸ್ ಅನ್ನು ಬರಿಬೇಕು.
ಹೌದಾ? ಸಿ ಹಿಂದೆ ಸಿ is to minus ಎರಡು, ಸಿ is to minus ಎರಡು. ಮೈನಸ್ ಚಿಹ್ನೆ ಇದ್ದಾಗ ಮೈನಸ್ ಚಿಹ್ನೆಯನ್ನು ಕಡ್ಡಾಯವಾಗಿ ಬರೀಬೇಕು, ಹೌದಾ? ಇನ್ ನೆಕ್ಸ್ಟ್ ಆ ಎಂಟನೇ ಲೆಕ್ಕ ಏನಿದೆ ನೋಡಿ ಸಮೀಕರಣ, ಐದು is equal to two x ಅಂತ ಇದೆ. ಹಾಗಾದ್ರೆ ಇದನ್ನ ಯಾವ ರೀತಿಯಲ್ಲಿ ಬರ್ಕೋಬೇಕಂದ್ರೆ ನೋಡಿ, ಈಗಾಗಲೇ ಇಲ್ಲಿ ಎಕ್ಸ್ ಇದೆ. ಹಾಗಾದ್ರೆ ಈಗ ನಾ ಏನ್ ಮಾಡೋಣ ಅಂದ್ರೆ ಆ ಎಕ್ಸ್ ಅನ್ನ ಐದನ್ನ ಆ ಕಡೆ ಕಳಿಸ್ಬಿಡೋಣ. ಅವಾಗ ಆ ಐದು ಆ ಕಡೆ ಹೋದಾಗ ಇಲ್ಲಿ ಏನು ಉಳಿತದೆ? ಜೀರೋ ಉಳಿತಾ ಇದೆ. ನೋಡಿ, ಇಲ್ಲಿ ಸೊನ್ನೆ ಉಳಿತು, ಇಲ್ಲಿ ಏನಿದೆ? ಟೂ ಎಕ್ಸ್ ಇದೆ. ಈ ಐದು ಇಲ್ಲಿ ಪ್ಲಸ್ ಐದು ಇದೆ, ಇಲ್ಲಿ ಚಿಹ್ನೆ ಏನಿಲ್ಲ ಅಂದ್ರೆ ಪ್ಲಸ್ ಇದೆ. ಆ ಕಡೆ ಹೋದಾಗ ಇದೇನಾಯ್ತು? ಮೈನಸ್ ಐದು, ಹೌದಾ? ಹಾಗಾದ್ರೆ ಇದನ್ನೇ ನಾ ಏನ್ ಮಾಡೋಣ, ಇದನ್ನ ಈ ಕಡೆ ಬರ್ಕೋತೀನಿ, ಸೊನ್ನೆನ ಆ ಕಡೆ ಬರ್ಕೋತೀನಿ. ಯಾಕಂದ್ರೆ ನಮ್ಮ ಸಮೀಕರಣದಲ್ಲಿ ಸೊನ್ನೆ ಬಲಭಾಗಕ್ಕೆ ಬರ್ತಾ ಇದೆ. ಹಾಗಾಗಿ ಇದನ್ನೇ ನೋಡಿ, ಟೂ ಎಕ್ಸ್ ಮೈನಸ್ ಐದು ಈಕ್ವಲ್ ಟು ಸೊನ್ನೆ, ಹೌದಾ? ಹಾಗಾದ್ರೆ ಸಮೀಕರಣವನ್ನು ಬರೆಯೋಣ. A x plus B y plus c equal to ಸೊನ್ನೆ. A x plus B y plus c equal to ಸೊನ್ನೆ. ನಾವು ಯಾಕೆ ಇದನ್ನ ಈ ರೀತಿಯಲ್ಲಿ ಬರ್ಕೊಂಡು ಅಂದ್ರೆ ಸೊನ್ನೆ ಸೊನ್ನೆ, ಅರ್ಥ ಆಯ್ತಾ? ಈಗ ನೋಡಿ, ಎಕ್ಸ್ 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 ಜಾಗದಲ್ಲಿ ಎಕ್ಸ್ ಇದೆ, ಎಕ್ಸ್ ಇದೆ. ಹಾಗಾದ್ರೆ ಎ ಈಕ್ವಲ್ ಟು ಎಷ್ಟಾಯ್ತು? ಎರಡು. ಎ ಈಕ್ವಲ್ ಟು ಎರಡು. ಆಮೇಲೆ ವಾಯ್ ಇಲ್ಲ, ಹೌದಾ? ನೋಡಿ, ವಾಯ್ ಇಲ್ಲ ಅಂದ್ರೆ ಬಿ ಏನಾಗ್ತಾ ಇದೆ ಅವಾಗ? ಬಿ is equal to ಸೊನ್ನೆ, ಬಿ is equal to ಸೊನ್ನೆ. ಇನ್ನು ಯಾವ್ದು? C. C is equal to minus ಐದು. ಸಿ is equal to ಎಷ್ಟಾಯ್ತು? ಮೈನಸ್ ಐದು. ಈ ರೀತಿಯಾಗಿ ನಾವು ಏನ್ ಮಾಡ್ಬೋದು? ಎ ಬಿ ಸಿ ಗಳನ್ನ ಕಂಡುಹಿಡಿಬಹುದು. ನೋಡಿ, ಈ ಸಮೀಕರಣದಲ್ಲಿ ಎ is equal to ಸೊನ್ನೆ ಆಗಿದೆ, ಈ ಲೆಕ್ಕದಲ್ಲಿ ಬಿ is equal to ಸೊನ್ನೆ ಆಗಿದೆ. ಹಾಗಾಗಿ ಇವುಗಳನ್ನು ನಾವು ಕಡ್ಡಾಯವಾಗಿ ಬರೆಯಬೇಕಾಗ್ತದೆ. ಮತ್ತು ಸಿ ಬೆಲೆಗಳನ್ನ ಕೊಟ್ಟಾಗ ಮೈನಸ್ ಚಿಹ್ನೆ, ಸಿ is equal to minus ಐದು, ಸಿ is equal to minus ಎರಡು, ಈ ಮೈನಸ್ ಚಿಹ್ನೆಗಳನ್ನು ಕಡ್ಡಾಯವಾಗಿ ಬರೆಯಬೇಕು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮೆಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.